ನನ್ನ ಅನಂತ ಅನಂತ ನಮಸ್ಕಾರಗಳು. ನಾನು ಈಗಾಗಲೇ ನನ್ನ ಹೆಸರು ಕನಸ ರಮೇಶ್ ಅಂತ ಈ ಒಂದು ಮದುವೆ ಕಥೆ ನಿರ್ದೇಶನವನ್ನು ಮಾಡ್ತಾ ಇದ್ದೀನಿ. ಈಗಾಗಲೇ ನಾನು ಐಯುಕ್ತ ಎಂಬ ಕನ್ನಡ ಚಿತ್ರವನ್ನ ನಿರ್ದೇಶನ ಮಾಡಿ ಅದು ಉತ್ತರ ಕರ್ನಾಟಕದಲ್ಲಿ 5 ವಾರಗಳ ಭರ್ಜರಿ ಪ್ರದರ್ಶನವನ್ನು ಯಶಸ್ವಿ ಕೂಡ ಆಗಿದೆ. ಇದಾದ ನಂತರ ನಾನು ಒಂದು ಲವ್ ಸಬ್ಜೆಕ್ಟ್ ಮಾಡಬೇಕು, ಒಂದು ಕತೆ, ಒಂದು ಲವ್ ಸಬ್ಜೆಕ್ಟ್ ತುಂಬಾ ಚೆನ್ನಾಗಿದೆ. ಲವ್ ಸಬ್ಜೆಕ್ಟ್ ಅಲ್ಲಿ ತಾಯಿ ಸೆಂಟಿಮೆಂಟ್, ತಂದೆ ಸೆಂಟಿಮೆಂಟ್ ಹೇಗಿರುತ್ತೆ ಅನ್ನೋ ಒಂದು ಕಥೆನ ಮಾಡಬೇಕು ಅಂತ ನಾನು ಒಪ್ಪಿದ್ದೆ. ಆ ಟೈಮಲ್ಲಿ ನನಗೆ ಪರಿಚಯ ಆದವರು, ಅಂದ್ರೆ ಇದು ನಿಮ್ಮ ಪರಿಚಯ, ನನ್ನ ಮೊದಲ ಪರಿಚಯ ಆದವರು ದಿಲೀಪ್ ಸಂಜೀವ್ ಅಂತ. ಅವರು ಈಗ ನಮ್ಮ ಫಿಲಮ್ನಲ್ಲಿ ಕೋಡಾಡ್ತಾರೆ. ಅವ್ರು ಹೇಳೋದು, ಸರ್ ನಿಮ್ಗೆ ಈ ವಯಸ್ಸಲ್ಲಿ ಲವ್ ಸ್ಟೋರಿ ಒಂದು ಕಾಮಿಡಿ ಆಕ್ಟ್ ಮಾಡ್ಬೇಕು, ನೀವು ಕಾಮಿಡಿ ಸಬ್ಜೆಕ್ಟ್ ತಗೊಳ್ಳೋ ಸರ್ ಅಂತ ಹೇಳಿದ್ರು. ನನಗೂ ಅವರು ಅನಿಸ್ತು, ನಮ್ಗೆ ಈಗ ಈ ವಯಸ್ಸಲ್ಲಿ ಕಾಮಿಡಿ ಬೇಡ, ಒಂದು ಕಾಮಿಡಿ ಸಬ್ಜೆಕ್ಟ್ ಇವತ್ತೆಲ್ಲ ಥಿಯೇಟರ್ ಹೋದವರು ನಗಕ್ ಹೋಗ್ತಾರೆ ಹೊರತು ಅಲ್ಲಿ ಕಷ್ಟ ಸುಖ ಅಳೋದನ್ನ ನೋಡಕ್ಕೆ ಯಾರು ಇಷ್ಟಪಡಲ್ಲ. ಈ ಒಂದು ಇದ್ರಲ್ಲಿ ಒಂದು ಕಾಮಿಡಿ ಸಬ್ಜೆಕ್ಟ್ ತಗೊಳ್ತಾರೆ ಅಂತ ಚರ್ಚೆ ಮಾಡಿದಾಗ ಅವ್ರು ಹೇಳೋದು, ಸರ್ ರೈಟ್ ಇಟ್ಟದ್ದು ಅವರೇ ಒಂದು ಮದುವೆ ಕತೆ, ಒಂದು ಮದುವೆ ಕತೆ ಅಂತ ಮಾಡಿದ್ರೆ ಇಲ್ಲ ಸರ್ ಅಂತ. ಅವಾಗ ನಾನು ಹೇಳ್ದೆ, ಒಂದು ಮದುವೆ ಕತೆ ಅಂತಂದ್ರೆ ಇನ್ನೂ ಚೆನ್ನಾಗಿದೆ ಟೈಟ್ಲು, ಬಟ್ ಅದಕ್ಕೆ ಕಥೆಗಳನ್ನ ಈ ರೀತಿ ಜೋಡಿಸೋಣ ಅಂತ ಹೇಳಿ ಆ ಒಂದು ಸಬ್ಜೆಕ್ಟ್ ಅವರು ನಾವು ಚರ್ಚೆ ಮಾಡಿದ್ವಿ. ಅದು ತುಂಬಾ ಅದ್ಭುತವಾದಂತೆ. ಆ ಚರ್ಚೆ ಏನಪ್ಪಾ ಅಂತಂದ್ರೆ, ಇವತ್ತು ಎಲ್ರೂ ಊರಲ್ಲಿ ಕೇಳಿರ್ಬೋದು, ಒಂದೊಂದು ಹಳ್ಳಿನಲ್ಲಿ 30ರಿಂದ 40, 40ರಿಂದ 50 ಹೆಣ್ಣು ಮಕ್ಕಳು ಮದುವೆ ಇಲ್ಲದೆ 45 ವರ್ಷ ಆದ್ರೂ ಕೂಡ ಮದುವೆ ಇಲ್ದೇ ಮಕ್ಕಳಿದ್ದಾರೆ. ಇದು ಕಲ್ಪನೆ ಅಲ್ಲ, ಇದು ವಾಸ್ತವ. ಪ್ರತಿ ಒಂದು ಊರಿನಲ್ಲೂ 40ರಿಂದ 50, 40ರಿಂದ 50 ವರ್ಷ ಆಗ್ತಿರ್ತಕ್ಕಂಥ ಹೆಣ್ಮಕ್ಳು ಮದುವೆ ಇಲ್ಲದೆ ಇದ್ದಾರೆ. ಯಾತಕ್ಕೆ ಅಂತಂದ್ರೆ ರೈತರ ಮಕ್ಕಳಿಗೆ ಹೆಣ್ಣು ಕೊಡಲ್ಲ, ನೀವೇನ್ ಕೆಲಸ ಮಾಡ್ಕೊಂಡಿದ್ರಿ? ಜಮೀನ್ ಕೆಲಸ. ನಾವು ಏನ್ ಕೊಡಲ್ಲ. ಅವರೇ ರೈತರೆ, ಅವ್ರ ಮೇಲೆ ಒಂದು ಮಕ್ಳಿವೆ, ಅವ್ರ ಮಕ್ಕಳಿಗೆ ಏನಿಲ್ಲ. ಬಟ್ ಬೇರೆಯವ್ರು ಬಂದು ಅವ್ರ ಮೇಲೆ ಕೇಳಿದಾಗ, ಇಲ್ಲ ನಾವು ಆ ರೈತರಿಗೆ ಇದು ಕೊಡಲ್ಲ, ಯಾವ್ದಾದ್ರು ಕೆಲಸದಿರ್ಲಿ, ಆಮೇಲೆ ಯಾವ್ದಾದ್ರು ಕಂಪ್ನಿಲಿ ಇರ್ಲಿ, ಸಿಟಿಲಿ ಇರ್ಲಿ, ಈ ತರ ಯಾವ ರೀತಿ ಮದುವೆ ಮಾಡೋದು ಮಕ್ಕಳಿಗೆ? ಕೊನೆಗೆ ಒಂದು ಊರಿನಲ್ಲಿ ಒಬ್ಬರಿಗೆ ಮದುವೆ ಫಿಕ್ಸ್ ಆಗುತ್ತೆ, ಗೌರ್ಮೆಂಟ್ ಕೆಲಸ. ಆ ಮದುವೆ ಫಿಕ್ಸ್ ಆದ ಮೇಲೆ ಆ ಮದುವೆನ ಮಾಡಕ್ಕೆ ಚೌಟ್ರಿಗೆ ಹೋಗ್ತಾರೆ, ಆ ಚೌಟ್ರಿಯಿಂದ ಹೊರಗಡೆ ಬರ್ತಾರೆ. ಇಷ್ಟೇ ಕತೆ. ಆ ಚೌಟ್ರಿ ಹೋದ್ಮೇಲೆ ಆ ಮದುವೆ ಯಾವ ರೀತಿ ಆಗುತ್ತೆ, ಅಲ್ಲಿ ಏನೇನೋ ಘಟನೆಗಳು ನಡೀತವೆ, ಎಲ್ಲ ಫುಲ್ ಸಸ್ಪೆನ್ಸ್ ಆಗಿ ತೆಗ್ದಿದ್ದೀವಿ. ಬಟ್ ಇನ್ನೊಂದೇನಪ್ಪ ಅಂತಂದ್ರೆ, ನಾವು ಸರ್ಕಾರಿ ಕೆಲಸಗಳಿಗೆ ಕೊಡ್ಬೇಕು, ಸರ್ಕಾರಿ ಕೆಲಸಗಳಿಗೆ ಕೊಡ್ಬೇಕು ಅಂತ ಹೆಣ್ಮಕ್ಳನ್ನ ಮನೆ ಇಟ್ಕೊಂಡಿರೋರು, ಅವರು ಆ ಹೆಣ್ಣು ಮಕ್ಕಳು ಯಾವ ರೀತಿ ಹಾದಿ ತಪ್ತಾ ಇದ್ದಾರೆ, ಅದು ಈಗ ಎಷ್ಟು ಒಂದೊಂದು ಊರಿನಲ್ಲಿ ಎಷ್ಟೆಷ್ಟು ಪ್ರಚಲಿತದಲ್ಲಿ ಸಮಸ್ಯೆಗಳನ್ನ ಕಾಡ್ತಾ ಇದ್ದಾರೆ. ಇವೆಲ್ಲ ಒಂದು ನೈಜ ಘಟನೆಗಳನ್ನ ಆಧಾರವಾಗಿ ಇಟ್ಕೊಂಡು ಸತ್ಯಕ್ಕೆ ಹತ್ರವಾಗಿ ಬಹಳ ಸೂಕ್ಷ್ಮವಾಗಿ ಈ ಕಥೆಯನ್ನ ಹೆಣೆದಿದ್ವಿ. ಮೊದಲು ದೃಶ್ಯ ಸ್ಟಾರ್ಟ್ ಆದ್ರೆ ಕೊನೆ ದೃಶ್ಯದವರೆಗೂ ನಕ್ಕು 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 ಸಾಕಾಗುತ್ತೆ ಜನಗಳಿಗೆ. ಮಧ್ಯೆ ಒಂದು 15 ನಿಮಿಷ ಲಾಸ್ಟ್ ಎಂಡಿಂಗ್ ಅಲ್ಲಿ ಒಂದು ಸಸ್ಪೆನ್ಸ್ ಬರುತ್ತೆ, ಅದು ತುಂಬಾ ಚೆನ್ನಾಗಿದೆ. ಬಟ್ ಇದು ಸಸ್ಪೆನ್ಸ್, ಥ್ರಿಲ್ಲರ್, ಲವ್ ಜೊತೆಗೆ ಕಾಮಿಡಿ, ಪ್ರತಿ ಒಂದು ಮಸಾಲೆ ಇರ್ತಕ್ಕಂಥ ಒಂದು ಅದ್ಭುತವಾದ ಕತೆ. ಈ ತರ ಕತೆ ನಾನು ನಿಜವಾಗ್ಲೂ ಕನ್ನಡ ಇಂಡಸ್ಟ್ರಿಯಲ್ಲಿ ನಾನು ಇದುವರೆಗೂ ನೋಡಿಲ್ಲ, ಕೇಳಿಲ್ಲ. ಇದಕ್ಕೆಲ್ಲ ನಮ್ಗೆ ಕಾರಣೀಭೂತರು ನಮ್ಮ ದಿಲೀಪ್ ಸಂಜೀವ್ ಅವರು. ಅವರಿಗೆ ನಿಜವಾಗ್ಲೂ ನಾನು thanks ಹೇಳ್ಬೇಕು. ಇಂಥ ಕಥೆನ ಮಾಡುವ ಸರ್ ಅಂತ ನಾನು ಹೇಳ್ತಕ್ಕೆ ಅವ್ರು ನಿಜವಾಗ್ಲೂ ಹೇಳ್ಬೇಕು. ಆ ಟೈಮಲ್ಲಿ ಇದಕ್ಕೆ ಬಂಡವಾಳ ಹೂಡೋರು ಯಾರು ಏನು ಅಂತ ನಾವು ಸಮಸ್ಯೆಯಲ್ಲಿದ್ದಾಗ ನಮ್ಗೆ ವಿಜಯೇಂದ್ರ ಗೌಡ ಅವರು ಸಾಥ್ ಕೊಟ್ಟರು. ಇಲ್ಲ, ಇಂಥ ಒಂದು ಕಥೆಗೆ ನಾನು ಕೈ ಜೋಡಿಸ್ತೀನಿ, ನೀವು ಯಾವುದೇ ಕಾರಣದಿಂದ ಇದು ನಿಲ್ಲಿಸಬೇಡಿ, ಇದನ್ನ ನೀವು ಬೆಂಗಳೂರಿನಲ್ಲೇ ಮುಹೂರ್ತ ಮಾಡ್ಬೇಕು ಅಂತ ಹೇಳಿ ಇವತ್ತು ಈ ಮುಹೂರ್ತ ಕಾರ್ಯ ಬಹಳ ಅದ್ಭುತವಾಗಿ ನಡೆದಿದೆ. ಇದಕ್ಕೆಲ್ಲ ಕಾರಣಭೂತರಾದಂತ ಕಲಾ ಮಾಧ್ಯಮ ನಮ್ಮಂತ ಮಾಧ್ಯಮ ಮಿತ್ರರಿಗೆಲ್ಲ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಮಾಧ್ಯಮ ಮಿತ್ರರಿಗೆ, ಅದರ ಜೊತೆಯಲ್ಲಿ ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ನಮ್ಮ ಹಿರಿಯ ಕಲಾವಿದರು, ಇನ್ನೊಂದು ಹಿರಿಯ ಕಲಾವಿದರು, ಎಲ್ಲರೂ ಸಮ್ಮಿಶ್ರಣ, ಎಲ್ಲರನ್ನ ಒಂದು ಚಿತ್ರದಲ್ಲಿ ಜೋಡಿಸಿ ಈ ಚಿತ್ರವನ್ನ ಯಶಸ್ವಿ ಮಾಡಬೇಕು ಅಂತ ನಮ್ಮ ಅನೂಪ್ ರಮೇಶ್ ಅವರು ಏನು ಅನ್ಕೊಂಡಿದ್ದಾರೆ. ನನಗೂ ಕತೆ ಹೇಳಿಲ್ಲ, ಜಯರಾಮಣ್ಣ ಹೇಳಿದಾಗೆ ನನಗೂ ಸ್ವಲ್ಪ ಒಂದು ಅಷ್ಟೇ, ಒಂದು 5 ನಿಮಿಷದಲ್ಲಿ ಕತೆ ಹೇಳಿದ್ರು. ಆ 5 ನಿಮಿಷದಲ್ಲೇ ನನ್ಗೆ ಆ ಚಿತ್ರಕಥೆ ಒಪ್ಪಿಗೆ ಆಯ್ತು. ಸರಿ, ಇದನ್ನ ಮಾಡೋಣ ಅಂತ ನಾನು ನಮ್ಮ ನಿರ್ದೇಶಕರಿಗೆ ಹೇಳಿದೆ. ಈ ದಿಲೀಪ್ ಅವರು ಬಹಳ ತುಂಬಾ ಒಳ್ಳೆ ವರ್ಕರ್. ಒಂದು ದಿವಸಕ್ಕೆ ಒಂದು 10 ಬಾರಿ ನಾನು ಕಾಲ್ ಮಾಡಿ ಎಲ್ಲ ಈ ತರ ಆಗಿದೆ, ಈಗ ಆಗಿದೆ ಅಂತ ಎಲ್ಲ ಹೇಳ್ತಾರೆ. ಇನ್ನು ಹಲವಾರು ಕಲಾವಿದರನ್ನ ಇದಕ್ಕೆ ತರಬೇಕು ಅನ್ಕೊಂಡಿದ್ವಿ. ಯಾಕಂದ್ರೆ ಈ ದಿವಸ ಒಳ್ಳೆ ದಿವಸ ಆಗಿರೋದ್ರಿಂದ ಈ ಡೇಟು ಬಿಡಬಾರ್ದು, ಪೂಜೆ ಮಾಡ್ಬೇಕು ಅಂದ್ಬಿಟ್ಟು ಈ ಇವತ್ತೇ ಪೂಜೆ ಮಾಡಿದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಕತೆ ಅನುಸಾರವಾಗಿ ಯಾರ್ಯಾರ ಕಲಾವಿದರನ್ನ ಇದಕ್ಕೆ ಅಳವಡಿಸ್ಕೋಬಹುದು ಅದನ್ನ ಮಾಡಕ್ ಹೊರಟಿದೀವಿ. ಅದಕ್ಕೂ ಮೊದಲಿಗೆ ನನಗೆ ಸಪೋರ್ಟ್ ಆಗಿರುವಂತ ನಮ್ಮೆಲ್ಲರ ಸ್ನೇಹಿತರು, ಆತ್ಮೀಯರು ಇದ್ದಾರೆ. ನಮ್ಮ ರಾಜಣ್ಣವರಾಗ್ಲಿ, ನಮ್ಮ ಲಕ್ಷ್ಮಣ್ಣವರಾಗ್ಲಿ, ಯೋಗಿ, ನಮ್ಮ ಅನಿಲ್ ಕುಮಾರ್, ನಮ್ಮ ಅಜಯ್ ಗೌಡರು, ಮಂಗಣ್ಣವರು, ಬಹಳ ಇನ್ನು ಸುರೇಶ್ ಎಲ್ಲರೂ ಇದ್ದಾರೆ. ನಮ್ಮ ಇನ್ನು ಮುಂದಕ್ಕೆ ಹೋಗ್ಬೇಕು ಅಂದ್ರೆ ನಮ್ಮ ಮಿಥುನ್ ಈಗಾಗಲೇ ಒಂದು 2 ಮೂವಿನ ಡೈರೆಕ್ಟ್ ಮಾಡಿದ್ದಾರೆ, ಅದು ಸಹ ಬಿಡುಗಡೆ ಆಗೋದಕ್ಕೆ ರೆಡಿ ಆಗ್ತಾ ಇದೆ ಮಿಥುನ್ ಅವರು. ಅದ್ರ ಜೊತೆಗೆ ಇನ್ನೊಬ್ರು ನಮ್ಮ ಆತ್ಮೀಯ ಸ್ನೇಹಿತರು ಪ್ರವೀಣ್ ಎವಿಡೆನ್ಸ್ ಈ ಚಿತ್ರದ ನಿರ್ದೇಶಕರು. ಮುಂದಿನ ತಿಂಗಳಲ್ಲಿ ಅದು ಕೂಡ ರಿಲೀಸ್ ಆಗ್ತಾ ಇದೆ. ಇವರೆಲ್ಲರನ್ನ ಒಳಗೊಂಡು ಈ ಒಂದು ಚಿತ್ರವನ್ನ ಹೇಳೋದ್ ಬೇಕಾಗಿಲ್ಲ, ತಮ್ಮೆಲ್ಲರಿಗೂ ಗೊತ್ತಿದೆ. ವಿಭಿನ್ನವಾಗಿ ಈ ಕತೆ ವಿಭಿನ್ನವಾಗಿದೆ ಅಂತ ಮಾತ್ರ ನಾನು ಹೇಳ್ತೀನಿ. ಈ ಚಿತ್ರಕ್ಕೆ ಏನ್ ಸಪೋರ್ಟ್ ಬೇಕು ನನ್ನ ಕಡೆಯಿಂದ, ನಮ್ಮ ನಿರ್ದೇಶಕರಾಗಿ, ನಮ್ಮ ದಿಲೀಪ್ ಡೈರೆಕ್ಟರ್ಗಾಗಿ ನನ್ನ ಕಡೆಯಿಂದ ಫುಲ್ ಸಹಕಾರ ಇದೆ ಅಂತ ಹೇಳ್ತಾರೆ.
ಹಿರಿಯ ರಂಗಕರ್ಮಿಗಳು, ಆತ್ಮೀಯರಾದ ರಮೇಶ್ ಅವರೇ ಹಾಗೂ ಅನ್ನದಾತ ಹಿರಿಯರೇ ಹಾಗೂ ನಮ್ಮ ನಿರ್ದೇಶಕರ ದಿಲೀಪ್ ಹಾಗೂ ವೇದಿಕೆ ಮೇಲೆಲ್ಲ ಹಾಗೂ ಮಾಧ್ಯಮ ಮಿತ್ರರೇ, ಇದು ಸಿನಿಮಾದ ಒಂದು ಹೊಸ ಶೈಲಿಯ ಹೆಸರಿದೆ, ಒಂದು ಮದುವೆ ಕತೆ. ಎಲ್ಲರಿಗೂ ಮದುವೆ ಕತೆ, ಅವರ ಮದುವೆ ಕತೆ ಅವ್ರಿಗೆ ಗೊತ್ತೇ ಇರುತ್ತೆ, ಮದುವೆ ಆಗೋರು ಗೊತ್ತಿರುತ್ತೆ ಏನು ಅಂತ. ಮೊದಲೇ ನಮ್ಮ ರಮೇಶ್ ಅವರಿಂದ ಸಿನಿಮಾ ಮಾಡಕ್ ಬಂದಿದ್ದಾರೆ. ರಮೇಶ್ ಅವರು ಯಾವಾಗ ಅವರು ಬಯಲಿರ್ತಕ್ಕಂಥ ಒಂದು ಮದುವೆಯ ಸುತ್ತ ನಡೆಯುವ ಹಲವಾರು ನೈಜ ಘಟನೆಗಳನ್ನು ಆಧರಿಸಿ ಈ ಸಿನಿಮಾ ಮಾಡಿದ್ದಾರೆ. ಒಂದು ಒಳ್ಳೆ ಪಾತ್ರ ಕೂಡ ಒಂದು ಲೀಡ್ ಕೊಟ್ಟಿದ್ದಾರೆ. ಯುಗಾದಿ ಹಬ್ಬ ಆದ್ಮೇಲೆ ಈ ಹಬ್ಬದ ಮುಹೂರ್ತ ಇದು. ಹೊಸ ವರ್ಷದ ಹೊಸ ಮುಹೂರ್ತ, ಚಿತ್ರತಂಡಕ್ಕೆ ಶುಭವಾಗಲಿ. ಈಗಾಗಲೇ ಸಂಪೂರ್ಣ ರಮೇಶ್ ಅವರು ಆಯುಕ್ತ ಅನ್ನೋ ಸಿನಿಮಾ ಮಾಡಿ ಅದರಲ್ಲಿ ತಮ್ಮ ಛಾಪನ್ನು ಮೂಡಿಸಿದ್ದಾರೆ. ರಂಗಭೂಮಿಯಲ್ಲಿ ಸುಮಾರು ಹಲವಾರು ಯಶಸ್ವಿ ಪ್ರದರ್ಶನವನ್ನ ಮಾಡಿರ್ತಕ್ಕಂಥ ರಂಗ ರಮೇಶ್ ಅವರು ಕಥೆಯನ್ನು ಮಾಡಿ ದಿಲೀಪ್ ಅವರ ಸಾರಥ್ಯದಲ್ಲಿ ಈ ಸಿನಿಮಾ ಮೂಡಿ ಬರ್ತಾ ಇದೆ. ಈ ಸಿನಿಮಾ ಯಶಸ್ಸಿನ ಕಾಣಲಿ. ಹಾಗೆ ನಮ್ಮ ಗೋಬು ಬಿರಿಯಾನಿ ಖ್ಯಾತಿ ರಮೇಶ್ ಅವರು, ಜಯರಾಮಣ್ಣ ಅವರು ಕೂಡ ಒಂದು ಒಳ್ಳೆ ಪಾತ್ರ ಮಾಡ್ತಾರೆ. ನಟರಾಜ್ ಅವರು ಇದ್ದಾರೆ, ಮತ್ತೆ ನಮ್ಮ ಎಲ್ಲರೂ ಕೂಡ ಶುಭವಾಗಿ, ವಿಶೇಷವಾಗಿ ನಿರ್ಮಾಪಕರಿಗೆ ಈ ಸಿನಿಮಾ ಒಳ್ಳೆ ಹಿಟ್ಟಾಗಿ ಬಂಡವಾಳ ವಾಪಸ್ ಬರ್ಲಿ ಅಂತ ಬಂಡೆ ಮಹಾಕಾಳಲ್ಲಿ ಬೇಡ್ಕೊಳ್ತೀನಿ. ಈ ಚಿತ್ರತಂಡ ಇವತ್ತು ಸ್ಥಳೀಯ ಕಲಾವಿದರನ್ನ ಬಳಸಿಕೊಂಡು ಈ ಸಿನಿಮಾ ಮಾಡ್ತಾ ವಿಶೇಷ ನಮ್ಮ ಮನಸ್ಸು ರಮೇಶ್ ಅವರು. ಹಾಗೆ ಹೊಸದಾಗಿ ಮದುವೆ ಆಗಿರ್ತಕ್ಕಂಥ ಸುಷ್ಮಿತಾ ಮತ್ತೆ ಗಂಗಪ್ಪ ಅವರು ಇದ್ದಾರೆ. ಮದುವೆ ಕಥೆ ಅಂದ್ರೆ ಎಲ್ಲರಿಗೂ ಅವರ ಮದುವೆ ಕಥೆ ಅವ್ರಿಗೆ ಗೊತ್ತೇ ಇರುತ್ತೆ. ಮದುವೆ ಆದ್ಮೇಲೂ ಕತೆ ಗೊತ್ತಿರುತ್ತೆ, ಮದುವೆ ಆಗ ಹೋದ್ರು ಗೊತ್ತಿರುತ್ತೆ, ಮದುವೆ ಆದ ನಂತರ ಏನ್ ನಡೆಯುತ್ತೆ ಎಲ್ಲ ಕಥೆನೂ ಗೊತ್ತಿರುತ್ತೆ. ಒಂದ್ ಮದುವೆ ಆದ್ಮೇಲೆ ಎಷ್ಟೆಲ್ಲ ಕಷ್ಟಗಳನ್ನ ಪಡ್ತಾರೆ ಅನ್ನೋದು ಸೂಕ್ಷ್ಮ ಸಿನಿಮಾದಲ್ಲಿ ಒಂದು ಸಿನಿಮಾ ಮಾಡ್ಬೇಕಾದ್ರೆ ಎಷ್ಟೆಲ್ಲ ಕಷ್ಟ ಪಡ್ತಾರೆ ಅನ್ನೋದನ್ನ ತೋರ್ಸಕ್ ಕೊಟ್ಟಿದ್ದಾರೆ ನಮ್ಮ ಕಸ್ತೂರಿ ರಮೇಶ್ ಅವರು ಮತ್ತೆ ಅವರ ತಂಡ. ಅವರ ಇಡೀ ತಂಡಕ್ಕೆ ಶುಭವಾಗಲಿ. ವಿಶೇಷವಾಗಿ ಮಾಧ್ಯಮ ಮಿತ್ರರು ಈ ಸಿನಿಮಾಗೆ ಸಪೋರ್ಟ್ ಮಾಡಿ ತಮ್ಮ ಬೆಂಬಲವನ್ನ ಸೂಚಿಸಿದ್ರೆ ನಿಜವಾಗ್ಲೂ ಸಿನಿಮಾ ಒಳ್ಳೆ ರೀತಿ ಮೂಡಿ ಬರುತ್ತೆ ಅಂತ ಹೇಳ್ಕೊತಾ, ಒಂದು ಮದುವೆ ಕತೆ ಯಶಸ್ಸನ್ನ ಕಾಣಲಿ, ಆ ಬಂಡೆ ಮಹಾಕಾಳನ ದೇವಸ್ಥಾನದಲ್ಲಿ ಮಾಡ್ತಾರೆ ಫುಲ್ ಯಶಸ್ವಿಯಾಗಲಿ ಅಂತ ಶುಭ.
ಕನ್ನಡ ಕುಲಕೋಟಿಗೆ ಈ ಬೋಡೋ ಬಿರಿಯಾನಿ ಜೈನ ಮಾಡುವ ಶರಣು ಶರಣು ಶರಣಾರ್ಥಿಗಳು. ಒಂದು ಮದುವೆ ಕಥೆ, ಎಲ್ಲರೂ ತಪ್ಪದೆ ಬನ್ನಿ. ಮದುವೆ ಈ ನಿರ್ದೇಶಕರು ನಮ್ಮ ಕನಸು ರಮೇಶ್ ಅವರು, ಮತ್ತೆ ನಮ್ಮ ದಿಲೀಪ್ ರವರು, ನಮ್ಮ ನಿರ್ಮಾಪಕರು ಈ ಕಥೆನ ಮಾಡಕ್ ಹೊರಟವ್ರೆ. ಇದು ಎಲ್ಲರಿಗೂ ಬೇಕಾಗಿರುವಂತ ಕತೆ. ಏನು ಈ ಮನುಕುಲಕ್ಕೆ ಏನು ಯಾರು ಸನ್ಯಾಸಿಗಳಾಗವ್ರೆ ಅವರು ಮಾತ್ರ ಬೇಡ, ಬಾಕಿ ಎಲ್ಲರಿಗೂ ಬೇಕು. ಕೆಲವರು ಮದುವೆ ಆಗಿ ಅನುಭವಿಸಿ ಸನ್ಯಾಸಿಗಳಾಗಿರೋದು ಉಂಟು. ಹಂಗೆ ಈ ಒಂದು ಮದುವೆ ಕತೆ ಚಿತ್ರ ಮಾಡಿಕೊಟ್ಟವ್ರೆ. ನಾನು 100ಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ಕಾಮಿಡಿ ಪಾತ್ರ, ಪೋಷಕ ಪಾತ್ರ ಮಾಡ್ಕೊಂಡಿದ್ದೀನಿ. ಈ ಚಿತ್ರದಲ್ಲಿ ಮುಖ್ಯ ಪಾತ್ರ ಕೊಟ್ಟಿದ್ದಾರೆ. ನನ್ಗೆ ಎಲ್ಲೆಲ್ಲೂ ಸಂತೋಷ. ಈ ಚಿತ್ರ ಯಶಸ್ವಿಯಾಗಿ ತಮ್ಮೆಲ್ಲರ ಆಶೀರ್ವಾದ ಈ ಸಿನಿಮಾಕ್ಕಿರ್ಲಿ ಅಂತ ಕೇಳ್ಕೊತೀನಿ. ನಾವು ಕಲಾವಿದರು ಹೇಳ್ಕೊಟ್ಟಿದ್ದ ಡೈಲಾಗ್ ಮಾತ್ರ ಹೇಳೋದು, ಹೊಸದಾಗಿ ಹೇಳಕ್ ಬರಲ್ಲ. ಹಂಗೆ ಡೈಲಾಗ್ ಅವ್ರು ಹೇಳ್ಕೊಡ್ತಾರೆ, ನಾವು ಹೇಳ್ತೀವಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶರಣು ಶರಣ.
ನಾನು ಸಂತ ನಾಡನ್ ಮಾತಾಡ್ತಾ ಇದ್ದೀನಿ. ಒಂದು ಸಿನಿಮಾ ಕತೆ ಚಿತ್ರದ ಬಗ್ಗೆ ಏನಪ್ಪಾ ಅಂತಂದ್ರೆ, ಈಗಾಗಲೇ ನಮ್ಮ ಹಿರಿಯ ಕಲಾವಿದ ಗಣೇಶ್ ಅವರು ಹೇಳಿದ್ದಾರೆ. ಒಂದು ಮದುವೆ ಕತೆ ಗಣೇಶ್ ಅವರು ಹೇಳಿದ್ದಾರೆ, ಆಮೇಲೆ ನಮ್ಮ ಜಯಣ್ಣ ಅವರು ಹೇಳಿದ್ದಾರೆ. ನಾನು ಹೆಚ್ಚಿಗೆ ಹೇಳಬೇಕಾಗಿಲ್ಲ. ಈ ಚಿತ್ರದಲ್ಲಿ ಒಂದು ಲೀಡ್ ರೋಲ್ ಕೊಟ್ಟಿದ್ದಾರೆ, MLA character ಪಾತ್ರ ಮಾಡ್ತಾ ಇದ್ದೀನಿ. ನಿರ್ದೇಶಕರಿಗೂ ಮತ್ತು ಅನ್ನದಾತ ಪ್ರಭುಗಳಾಗಿದ್ದಾರೆ ನಿರ್ಮಾಪಕರು ಎಲ್ಲರಿಗೂ ಶರಣಾರ್ಥಿಗಳಾಗಿದ್ದೀನಿ. ಇಲ್ಲಿ ಬಂದಿರ್ತಕ್ಕಂಥ ಎಲ್ಲಾ ಕಲಾವಿದರಿಗೂ ಮತ್ತೆ ಸ್ನೇಹಿತರಿಗೂ, ಅಕ್ಕ ತಂಗಿ ಅಣ್ಣ ತಮ್ಮರಿಗೂ ಈ ರಾಜ್ಯದ ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ಲ ಮಾಧ್ಯಮ ಮಿತ್ರರಿಗೂ ವಂದನೆಗಳು ಹಾಗೂ ಗಣೇಶ್ ಸರ್, ನಮ್ಮ ನಿರ್ದೇಶಕರು ಮತ್ತೆ ಜಯರಾಮಣ್ಣವ್ರಿಗೆ, ನಮ್ಮ ನಿರ್ದೇಶಕರು, ಕೋ ಡೈರೆಕ್ಟರ್ ದಿಲೀಪ್ ಅವ್ರಿಗೆ, ಎಲ್ಲರಿಗೂ ವಂದನೆಗಳು. ನಮ್ಮ ಜಯರಾಮಣ್ಣ ನಾವು ಸುಮಾರು ಸಿನಿಮಾದಲ್ಲಿ ನೋಡಿದ್ವಿ, ಸೀರಿಯಲ್ಗಳಲ್ಲೆಲ್ಲ ನೋಡಿದ್ವಿ. ಖುಷಿಯಾಗಿ ಅವರು ಹೇಳ್ಕೊಟ್ಟಿದ್ದ ಮಾಡ್ತಾ ಇದ್ರು. ಈಗ ಅವ್ರಿಗೆ ಒಂದು ಪ್ರಮುಖ ಪಾತ್ರ ಇದ್ರಲ್ಲಿ ಸಿಕ್ಕಿದೆ. ಹೀರೋ ಅನ್ನೋದ್ರಲ್ಲಿ ತಪ್ಪಾಗಲಾರ್ದು. ಸಂಪೂರ್ಣ ಹಾಸ್ಯಮಯ ಇದೆ ಇದರಲ್ಲಿ. ಒಂದು ಹಳ್ಳಿಲಿ ನಡೆಯೋ ಒಂದು ಮದುವೆ ಕಥೆ ಇದಾಗಿರುತ್ತೆ. ತುಂಬಾ ಚೆನ್ನಾಗಿ ಲೈವ್ ಮಾಡ್ಕೊಂಡಿದ್ದಾರೆ ಸಾರು. ದಿಲೀಪ್ ಅವರು ಇದಕ್ಕೆ ತುಂಬಾ ಸಹಕಾರ ಮಾಡ್ತಾರೆ. ಮತ್ತೆ ಎಲ್ಲರಿಗೂ ನಿಮ್ಮ ಮಾಧ್ಯಮದವ್ರಿಗೂ ಮತ್ತೆ ಎಲ್ಲ ಕಲಾವಿದರಿಗೂ ಸಹಕಾರ ಬೇಕು. ನಮ್ಮ ಜಯರಾಮಣ್ಣ ಬೆಳೆಸೋಣ, ಆರಿಸೋಣ. ಎಲ್ಲರಿಗೂ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಹೊಸ ವರ್ಷದ ಶುಭಾಶಯಗಳು. ಈ ಒಂದು ಮದುವೆಯ ಕಥೆಗೆ ನಿಮ್ಮೆಲ್ಲರ ಸಹಕಾರ, ಸಪೋರ್ಟ್ ಬೇಕು. ನಿರ್ಮಾಪಕರು, ನಿರ್ದೇಶಕರು ಎಲ್ಲರೂ ನಮ್ಮನ್ನ ಸಪೋರ್ಟ್ ಮಾಡಿ ಈ ಮೂವಿನ ಮಾಡ್ತಾ ಇದ್ದಾರೆ. ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟ್ ಕೂಡ ಬೇಕು. ಧನ್ಯವಾದಗಳು.
ಪಾತ್ರ ಯಾವ ತರ ಇದೆ?
ಅಂದ್ರೆ ಫುಲ್ ಕಾಮಿಡಿ ಸಬ್ಜೆಕ್ಟ್ ಅಲ್ಲಿ ಹೋಗುತ್ತೆ. ಅಂದ್ರೆ ಒಂದ್ ಹಳ್ಳಿ ಲೋವರ್ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹುಡುಗಿ, ಅವಳು ಏನೇನ್ ಅಂದ್ರೆ ಅವಳು ಪ್ರೀತಿ ಇದ್ರು ಕೂಡ ಅಲ್ಲಿ, ಆದ್ರೂ ಅವಳು ಹೇಗೆ ಅವಳು ಸಫರ್ ಪಡ್ತಾಳೆ, ಎಲ್ಲ ಬಲವಂತಕ್ಕೆ ಅವಳು ಹೇಗ್ ಮದ್ವೆ ಆಗ್ತಾಳೆ ಅನ್ನೋದನ್ನ ಈ ಸಿನಿಮಾದಲ್ಲಿ ತೋರಿಸ್ತಾ ಇದ್ದಾರೆ. Thank you.